ಗುರುಗಳೇ, ಈಗ ಈ ಅಘೋರಿಗಳಿಗೂ ನಾಗಸಾಧುಗಳಿಗೂ ವ್ಯತ್ಯಾಸ ಏನು ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. ಆಲ್ಮೋಸ್ಟ್ ನೋಡೋಕ್ಕೆಲ್ಲ ಒಂದೇ ಥರ ಇರ್ತಾರೆ. ಅಘೋರಿಗಳು ನಾಗಸಾಧುಗಳಿಗೆ ಇನ್ನೂ ತುಂಬ ನೋಡೋಕ್ಕೆ ಸ್ವಲ್ಪ ಭಯಂಕರವಾಗಿ ಅವರ ಆಚರಣೆಗಳು, ಅವರ ಊಟದ ಪದ್ಧತಿ ಎಲ್ಲ ಅನ್ನುವಂಥದ್ದು ಹೇಗೆ ಹೇಳ್ತೀರಿ ಗುರುಗಳೇ ಇದನ್ನ?
ನೋಡಿ, ನಾಗಸಾಧುಗಳು ಅಂದ್ರೆ ನೀವು ಸಾಮಾನ್ಯ ಸನ್ಯಾಸಿ ಅಂತಾನೆ ಅನ್ಕೊಳ್ಳಿ. ಅವರು ಸಾತ್ವಿಕವಾದಂಥ ಮಾರ್ಗದಲ್ಲಿರ್ತಾರೆ. ಅವರು ಮಾಂಸಾಹಾರಿಗಳಲ್ಲ. ಟೀ ಕುಡಿತಾರೆ, ಸ್ವಲ್ಪ ಭಂಗಿಯನ್ನು ಉಪಯೋಗಿಸ್ತಾರೆ ಸಾಧನೆಗಾಗಿ ಬಿಟ್ಟರೆ. ಇನ್ನು ಉಳಿದಂತೆ ಸಾಮಾನ್ಯ ಒಬ್ಬ ಸನ್ಯಾಸಿ ಹೇಗಿರ್ತಾರೋ ಹಾಗೆ ಇರ್ತಾರೆ. ಆದ್ರೆ ಅಘೋರಿಗಳೇನು ಅಂದ್ರೆ ಅವರನ್ನ ವಾಮಭಾಗ, ಎಡಗೈ ಸಾಧಕರು ಅಂತ ನಾವು ಕರಿತೀವಿ ಅದನ್ನು. ಅಘೋರಿಗಳೇನು ಅಂದ್ರೆ ಹೆಸರಿನಲ್ಲೂ ಇದೆ ಅಘೋರಿ ಅಂತ. ಶಿವನ ಹೆಸರು ಘೋರ, ನೀವು ಕೇಳಿರ್ತೀರಿ, ಘೋರೇಭ್ಯೋ ಅಘೋರೇಭ್ಯೋ ಅಂತೆಲ್ಲ ಕೇಳಿರ್ತೀರಿ. ಅಘೋರ ಅಂದ್ರೇನು? ಘೋರ ಅಲ್ಲದ್ದು, ಅಂದ್ರೆ ಭಯಂಕರವಾಗಿ ಇಲ್ಲದವ್ರು ಯಾರು ಅಂದ್ರೆ ಅವರು ಅಘೋರಿಗಳು ಅಂತ. ಆದ್ರೆ ಸಾಮಾನ್ಯರ ದೃಷ್ಟಿಯಿಂದ ಅವರು ಘೋರವಾಗಿ ಕಾಣಿಸ್ತಾ ಇರ್ತಾರೆ. ಆದ್ರೆ ಮನಸ್ಸಿನಲ್ಲಿ ಅವರು ಅಘೋರಿಗಳು, ಸಾಧುಗಳು, ತುಂಬಾ ಸಂತರ ರೀತಿಯಲ್ಲಿ ಇರ್ತಾರೆ. ಆದ್ರೆ ನಾಗ ಸಾಧುಗಳು ಅಘೋರಿಗಳು ಒಟ್ಟಿಗೆ ಇರಲ್ಲ ಅವರು. ಈ ಕನ್ಫ್ಯೂಸ್ ಎಲ್ಲರೂ ಮಾಡ್ಕೊಳ್ತಾರೆ. ನಾಗ ಸಾಧುಗಳು ಸ್ನಾನಾದಿಗಳು, ಅವರ ನಿತ್ಯ ಅನುಷ್ಠಾನಗಳು, ಅವರ ದೇವತೆಯ ಆರಾಧನೆ ಎಲ್ಲವೂ ಇರ್ತದೆ, ಒಬ್ಬ ಸಾಮಾನ್ಯ ಸನ್ಯಾಸಿಗೆ ಹೇಗಿರ್ತದೋ ಹಾಗೆ. ಆದ್ರೆ ಅಘೋರಿಗಳು ಅವರಿಗೆ ಸ್ನಾನ, ಯಾವುದೇ ತರದ ಮಡಿ, ಈ ರೀತಿಯ ಏನು ಪದ್ಧತಿಗಳಿವೆ, ಆ ಪೂಜೆಗಳಿದೆ, ಆ ಅಘೋರ ಸಾಧನೆ ಅಂತಾನೆ ಅವ್ರದ್ದಿದೆ. ಆದ್ರೆ ಪಂಚ ಮಕಾರಗಳನ್ನ ಬಳಸ್ತಾರೆ ಅವರು. ಮದ್ಯವನ್ನು ಬಳಸ್ತಾರೆ, ಮಾಂಸವನ್ನು ಬಳಸ್ತಾರೆ, ಮೀನು ಮತ್ಸ್ಯವನ್ನು ಬಳಸ್ತಾರೆ, ಮೈಥುನ ಅಂದ್ರೆ ಸೆಕ್ಸ್ ಅನ್ನ ಅವರು ಇಟ್ಕೊಳ್ತಾರೆ. ಅದರ ಜೊತೆಗೆ ಮದ್ಯ ಇರ್ಬೋದು, ಮುದ್ರವನ್ನು ಬಳಸ್ತಾರೆ. ಈಗ ಪಂಚ ಮಕಾರಗಳನ್ನ ಬಳಸಿ ಸಾಧನೆಯನ್ನ ಮಾಡ್ತಾರೆ ಅವರು. ಅಘೋರ ಸಾಧನೆ ಅನ್ನೋದೇ ಅತ್ಯಂತ ಈ ಲೋಕದ ಜನರ ದೃಷ್ಟಿಯಿಂದ ಇವತ್ತಿಗೆ ಆಸಕ್ತಿ ಬೆಳೀತಾ ಇದೆ. ಆದ್ರೆ ನಾಗಾ ಸಾಧುಗಳ ದೃಷ್ಟಿಯಿಂದ ಅದು ಸರಿಯಲ್ಲ ಅಂತ. ಯಾರು ಸಾತ್ವಿಕ ಸದಾಚಾರ ಮಾರ್ಗದಲ್ಲಿ ಹೋಗ್ತಾರೋ ಅವರಿಗೆ ಅಘೋರಿಗಳು, ಕಾಪಾಲಿಕರು, ಇವರುಗಳು ಮಾಡುವಂಥ ಸಾಧನಾ ವಿಧಾನ ಏನಿದೆ ಅದು ಸರಿಯಾದದ್ದಲ್ಲ, ಕ್ಷುದ್ರ ವಿದ್ಯೆ ಅನ್ನೋ ದೃಷ್ಟಿಯಿಂದ ನೋಡ್ತಾರೆ. ಹಾಗಾಗಿ ಎಲ್ಲೋ ಕೆಲವರು ಅಘೋರಿಗಳು ನಾಗಸಾಧುಗಳ ಡೇರೆಗಳ ಅಲ್ಲಲ್ಲಿ ಎಲ್ಲೋ ಕಾಣಿಸಬಹುದು, ಬಿಟ್ರೆ ಬಹುಪಾಲು ಭಾಗ ನಾಗಸಾಧುಗಳು ನಗರಗಳಿಂದ ಹೊರಗಿರ್ತಾರೆ. ಅಘೋರಿಗಳು ಒಟ್ಟಿಗೆ ಇರಲ್ಲ. ಮತ್ತು ಅವರು ಅಘೋರಿಗಳು ಕಾವಿ ಬಟ್ಟೆ ಹಾಕಲ್ಲ, ಸಾಮಾನ್ಯವಾಗಿ ಕಪ್ಪು ಬಟ್ಟೆಯನ್ನು ಹಾಕ್ತಾರೆ. ಇಲ್ಲದೆ ಇದ್ರೆ ಅವರು ಕೂಡ ನಾಗಸಾಧುಗಳು ರೀತಿಯಲ್ಲಿ ನಾಗಸಾಧುಗಳು ಅವ್ರು ಹಾಕಿರುವಂಥ ಧುನಿಯಲ್ಲಿರುವಂಥ ಭಸ್ಮನ ಹಾಕೊಳ್ತಾರೆ. ಅಘೋರಿಗಳು ಚಿತಾಭಸ್ಮ, ಯಾವುದೋ ಸ್ಮಶಾನದಲ್ಲಿ ಸಾಧನೆ ಮಾಡ್ತಾರೆ, ಸ್ಮಶಾನದಲ್ಲೇ ವಾಸ ಮಾಡ್ತಾರೆ, ಅಲ್ಲೇ ಹುರಿತಾ ಇರುವಂಥ ಚಿತೆಯ ಪಕ್ಕದಲ್ಲಿ ಕುತ್ಕೊಳ್ತಾರೆ. ನೀವು ಮಣಿಕರ್ಣಿಕ, ಕಾಶಿಯ ಮಣಿಕರ್ಣಿಕ ಘಾಟಿಗೆ ಹೋದ್ರೆ ಅಥವಾ ಹರಿಶ್ಚಂದ್ರ ಘಾಟಿಗೆ ಹೋದ್ರೆ ನೋಡ್ತೀರಿ, ವಿಶೇಷವಾಗಿ ಮಣಿಕರ್ಣಿಕ ಘಾಟಲ್ಲಿ ಸಾಕಷ್ಟು ಜನ ಅಘೋರಿಗಳನ್ನು ಕಾಣ್ತೀರಿ. ಅಲ್ಲೇ ಇರುವಂಥ ಚಿತಾಭಸ್ಮವನ್ನೇ ಹಾಕೊಂಡು ಅವರು ಸಾಧನೆಯಲ್ಲಿ ಕುತ್ಕೊಳ್ತಾರೆ. ಶವ ಸಾಧನೆ, ಈ ರೀತಿಯ ಬೇರೆ ಬೇರೆ ತರದ, ಅಂದ್ರೆ ಸಾಮಾನ್ಯರ ಸಾಧಕರ ದೃಷ್ಟಿಯಿಂದ ಅದನ್ನ ಕ್ಷುದ್ರ ಸಾಧನ ಅಂತ ಕರೀತಾರೆ. ಅವರ ದೃಷ್ಟಿಯಿಂದ ಆಧ್ಯಾತ್ಮಿಕತೆಯ ಉನ್ನತ ಸಾಧನ ಮಾರ್ಗ ಅವ್ರದ್ದು.
ಅಘೋರಿಗಳದ್ದು.
ಅಘೋರಿಗಳದು
ಅವರು ಮೈಥುನವನ್ನು ಕೂಡ, ಮದ್ಯವನ್ನು, ಮಾಂಸವನ್ನು ಎಲ್ಲರ ಸಮಾನ ದೃಷ್ಟಿಯಿಂದ, ಅಂದ್ರೆ ನಾವು ತಿರಸ್ಕಾರ ಅಂತ ಏನ್ ನೋಡ್ತೀವಿ, ಭಗವಂತನ ಸೃಷ್ಟಿಯಲ್ಲಿ ನೀವು ಯಾಕೆ ತಿರಸ್ಕಾರ ಅಂತ ನೋಡ್ತೀರಿ? ಗಂಗೆ ಎಷ್ಟು ಶುದ್ಧಳೋ ಚರಂಡಿ ನೀರು ಅಷ್ಟೇ ನಮಗೆ ಪವಿತ್ರಳು ಅಂತ ಅಂದ್ರೆ ನಾವು ಅದ್ವೈತ ಅಂತ ಕರಿತೀವಿ.
ಅನ್ನೋದು ಅವರ ಕಾನ್ಸೆಪ್ಟ್.
ಅದ್ವೈತದ ಉನ್ನತ ಸಾಧನಾ ವಿಧಾನ ಆ ಅಘೋರಿಗಳದ್ದು.
ಈ ಅಘೋರಿಗಳು ಈ ಇಷ್ಟೇ ಪ್ರಮಾಣದಲ್ಲಿ ಈ ಕುಂಭಮೇಳಕ್ಕೆ ಬರ್ತಾರ ಗುರುಗಳೇ?
ಇಲ್ಲ, ಅವರು ತುಂಬಾ ಬೆರಳೆಣಿಕೆಯಷ್ಟು ಜನ ಅಷ್ಟೇ ಇರೋದು, ನಾಗಾ ಸಾಧುಗಳಷ್ಟೇ ಇಲ್ಲ. ಈಗ ನೋಡಿ, ಜುನಾ ಅಖಾಡದಲ್ಲೇ ಸುಮಾರು ಒಂದು 10 ಲಕ್ಷ ಜನ ಏನೋ ಇದ್ದಾರೆ ಅಂತ ಹೇಳ್ತಾರೆ ನಾಗಾ ಸಾಧುಗಳು. ನಿರಂಜನಿ ಅಖಾಡದಲ್ಲಿ ಆಲ್ಮೋಸ್ಟ್ 7-8 ಲಕ್ಷನ 5 ಲಕ್ಷ ಏನೋ ಇದ್ದಾರೆ ಅವರು ಕೂಡ. ಈ ಟೋಟಲ್ ಸೇರಿಸಿದ್ರೆ ಒಂದು 15ರಿಂದ 20 ಲಕ್ಷ ನಾಗಾ ಸಾಧುಗಳು ಇದ್ದಾರೆ ಅಂತ ಒಟ್ಟಾರೆ ಎಲ್ಲ ಅಖಾಡಗಳನ್ನ. ಇವತ್ತು ಕಿನ್ನರ ಅಖಾಡ ಅಂತ ಕೂಡ ಶುರುವಾಗಿದೆ. ಅವರೆಲ್ಲ ಸೇರಿಸಿದಾಗೆ ಒಂದು 15ರಿಂದ 20 ಲಕ್ಷ ಜನ ನಾಗಾ ಸಾಧುಗಳಿದ್ದಾರೆ. ನಿಮಗೆ ಅಘೋರಿಗಳು ನಿಮಗೆ ಸಾವಿರಗಳಲ್ಲಿ ಸಿಗ್ತಾರೆ ಅಷ್ಟೆ, ಲಕ್ಷಗಳಲ್ಲಿ ಸಿಗಲ್ಲ. ಮತ್ತು ಅಘೋರಿಗಳಾಗುವುದು ಕೂಡ, ಆ ಪರೀಕ್ಷೆಯನ್ನು ಗೆಲ್ಲೋದು ಕೂಡ ಅಷ್ಟು ಸುಲಭ ಅಲ್ಲ. ಉದಾಹರಣೆಗೆ,
ಅಲ್ಲ, ಅದಕ್ಕೇನಾದ್ರು ಅಖಾಡ ಅಂತ ಅವ್ರದ್ದು ಏನಾದ್ರು ಇರುತ್ತಾ ಗುರುಗಳು?
ಇಲ್ಲ, ಅಖಾಡ ಅಂತಿಲ್ಲ, ಅವ್ರದೇ ಆದಂಥ ಸಂಸ್ಥೆಗಳಿದೆ. ಈಗ ನೀವು ಕಾಮಾಖ್ಯಕ್ಕೆ ಹೋದ್ರೆ ಅಥವಾ ಉಜ್ಜಯಿನಿಗೆ ಹೋದ್ರೆ, ಹರಿದ್ವಾರದ ಹೊರ ವಲಯಗಳಿಗೆ ಹೋದ್ರೆ ನಿಮಗೆ ಅಲ್ಲಿ ಬೆರಳೆಣಿಕೆ ಸಂಖ್ಯೆಗಳಲ್ಲಿ ಸಿಗ್ತಾರೆ. ಅವರಿಗೆ ಬೇರೆ ಹೆಸರಲ್ಲಿ, ಅದು ಕೂಡ ಗುರು ಪರಂಪರೆಯಿಂದ ಬರುವಂಥದ್ದೇ, ಅವ್ರದ್ದು ಬೇರೆ ಹೆಸರುಗಳಿಂದ ಅವ್ರು ಕರ್ಕೊಳ್ತಾರೆ ಅವ್ರದ್ದು. ಸಾಮಾನ್ಯವಾಗಿ ಅವರ ಬಗ್ಗೆ ತುಂಬಾ ಜನ ಇವತ್ತು ಯೂಟ್ಯೂಬ್ಗಳಲ್ಲಿ ಸಿಗ್ತಾರೆ, ಆದ್ರೆ ಅವರು ಪರಿಪೂರ್ಣ ಅಘೋರಿಗಳಲ್ಲ. ಸರಿಯಾದ ಅಘೋರಿಗಳು ನಿಮ್ಮ ಯಾವುದೇ ಇಂಟರ್ವ್ಯೂಗಳಿಗೆ ಇನ್ಯಾವುದಕ್ಕೂ ಅವರು ಒಪ್ಪುವುದೇ ಇಲ್ಲ. ಅರ್ಧ ಬರ್ಧ ಬೆಂದಂತಹ ಕೆಲವೇ ಒಂದಷ್ಟು ಅಘೋರ ವಿದ್ಯೆ ಸಾಧನೆಯಲ್ಲಿ ಒಂದು ಹಂತಕ್ಕೆ ಹೋದವರು ಮಾತ್ರ ನಿಮ್ಗೆ ಸಿಗ್ತಾರೆ. ಆ ಅಘೋರ ಸಾಧನೆಯಲ್ಲಿ ಯಾರು ಇನ್ ಡೆಪ್ತ್ ಹೋಗಿರ್ತಾರೆ ಅವ್ರು ಅಷ್ಟು ಸುಲಭವಾಗಿ ಅವರ ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ಸಿಗಲ್ಲ. ಅವರು ವ್ಯಾವಹಾರಿಕ ಪ್ರಾಪಂಚಿಕದಿಂದ ತುಂಬಾ ದೂರದಲ್ಲಿ ಇರ್ತಾರೆ. ಹಾಗಾಗಿ ನೀವು ಯಾವುದೇ ಹೋದ್ರು ಊರಿನಿಂದ ಹೊರಗಿರ್ತಾರೆ ಅಘೋರಿಗಳು. ನಾಗಾ ಸಾಧುಗಳು ಬೇಕಾದ್ರೆ ಊರು ಮಧ್ಯ ಬಂದು ಡೇರೆ ಹಾಕೊಂಡು ಕೂತ್ಕೊಳ್ತಾರೆ. ಆದ್ರೆ ಅಘೋರಿಗಳು ಊರಿನ ಹೊರಗೆ ಸಾಧ್ಯವಾದಷ್ಟು ಸ್ಮಶಾನದಂತಹ ಜಾಗ ಅಥವಾ ಪಾಳು ಬಿದ್ದ ದೇವಸ್ಥಾನಗಳಂತ ಜಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಾರೆ.
ಅಂದ್ರೆ ಈ ಅಘೋರಿಗಳೆಲ್ಲ ಶಿವನ್ ಭಕ್ತರು, ನಾಗಾಸಾಧುಗಳೆಲ್ಲ ವಿಷ್ಣುನ್ ಭಕ್ತರ, ಹೇಗೆ ಗುರುಗಳು?
ಇಲ್ಲ ಇಲ್ಲ, ಇದ್ರಲ್ಲೂ ಕೂಡ ಶಿವ, ಸಾಮಾನ್ಯವಾಗಿ ಅಘೋರಿಗಳು ಶಿವನನ್ನೇ ಆರಾಧನೆ ಮಾಡ್ತಾರೆ. ಆದ್ರೆ ನಾಗ ಸಾಧುಗಳು ಪ್ರಾರಂಭದಲ್ಲಿ ಶಿವನನ್ನು ಆರಾಧನೆ ಮಾಡ್ತಾ ಇದ್ರು. ಬೆಳೀತಾ ಬೆಳೀತಾ ಸಾವಿರಾರು ವರ್ಷಗಳಿಂದ ಶತಮಾನದಿಂದ ಶತಮಾನದಿಂದ ಏನು ಶುರುವಾಯಿತು, ಆಗ ಬೇರೆ ಬೇರೆ ಅದ್ವೈತದಿಂದ ವಿಶಿಷ್ಟಾದ್ವೈತ ಹೀಗೆಲ್ಲ ಬಂದಾಗ ಈಗ ವೈಷ್ಣವರು ಕೂಡ ನಾಗಸಾಧುಗಳಿದ್ದಾರೆ.
ಹ್ಮ್ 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 ಹ್ಮ್.
ಹೇಗೆ ಶೈವ ಆಗಮ ಪದ್ಧತಿ ಏನಿದೆ ನಾಗಸಾಧುಗಳಲ್ಲಿ, ಇತ್ತೀಚಿನ ಶತಮಾನಗಳಲ್ಲಿ ಕೆಲವು ಶತಮಾನಗಳಿಂದ ವೈಷ್ಣವ ಪದ್ಧತಿಯು ಬಂದಿದೆ, ಮಿಕ್ಸ್ ಇದ್ದಾರೆ. ಆದರೆ ಅಘೋರಿಗಳು ಕೇವಲ ಶಿವನ ಆ ಪರಂಪರೆಗೆ ಸಂಬಂಧಪಟ್ಟಂತ ದೇವತೆಗಳನ್ನು ಆರಾಧನೆ ಮಾಡ್ತಾರೆ.